ಹೋಗುವಾಗ ಮಾಡಾತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ, ಹೋಗುವಾಗ ಮಾಡಾತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ. ಮಾಡಿದ್ದ ಮರತಾಳ ಹೊಳ್ಳಿ ಪಂಚಮಿಗೆ ಬಂದಾಳ, ಮಾಡಿದ್ದ ಮರತಾಳ ಹೊಳ್ಳಿ ಪಂಚಮಿಗೆ ಬಂದಾಳ. ಹೊಟ್ಟಿ ಉರಸ ತಾಳ ಬಗಲಗ ಕೂಸೊಂದು ತಂದಾಳ, ಹೊಟ್ಟಿ ಉರಸ ತಾಳ ಬಗಲಗ ಕೂಸೊಂದು ತಂದಾಳ. ಶರಣ್ರಿ ಎಲ್ಲ ಕುಂತ ಮಂದಿ, ನನ್ನ ಹೆಸರ ಗೌರೀಶ ಅಂತ. ನಾವು ಊರಾಗ ಕಳುವು ಮಾಡಿಲ್ಲ, ಯಾ ತಪ್ಪು ಮಾಡಿಲ್ಲ, ಯಾ ದೋ ನಂಬರ್ ದಗದಾನು ಮಾಡಿಲ್ಲ. ಊರಾಗ ನನ್ನ ಕೆಲಸ ಏನ್ರಿ, ಈಚೆ ಕಡೆದ ಆಚೆ ಕಡೆ ಹೇಳ್ತಿದ್ದೆ, ಆಚೆ ಕಡೆದ ಈಚೆ ಕಡೆ ಹೇಳ್ತಿದ್ದೆ. ಊರಾಗ ವಾರಕ್ಕೆ ನನ್ನ ಸಲುವಾಗಿ ಮೂರು ಮೂರು ಜಗಳ ಹಾಕಿದ್ದು. ಆದ್ರ ಒಂದ್ ದಿವ್ಸ ಊರನ ಮಂದಿ ಗೊಳೆ ಆಗಿ ಒಂದ್ ಸಲ ಹಿಂಗ ಕಟ್ಟಿ ಬಾರ ಕಟ್ಟದ್ರಿ ನನ್ನ. ಅವನವನು ಊರ್ ಬಿಟ್ಟು ಮೂರು ದಿವ್ಸ ಆಗೈತ್ರಿ, ಯಾರು ಕರೆದು ಕೆಲಸನ ಕೊಡಕ್ ತಯಾರಿಲ್ಲ ನನಗ. ಈ ಊರಾಗ ಯಾರ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ಅದಾರಂತ, ಅವ್ರು ಹೊಟ್ಟೆ ತುಂಬ ಊಟ ಕೊಟ್ಟ, ಮೈ ತುಂಬ ಅರ್ಬಿ ಕೊಟ್ಟ, ಕೈ ತುಂಬ ರೊಕ್ಕ ಕೊಡ್ತಾರ. ಅವ್ರ ಮನಿ ಎರಡ್ ತಾಸ ಆತು ಹುಡುಕ್ಯಾಡಕತ್ತೀನಿ, ಒಬ್ರು ಹೇಳಾಕ ತಯಾರಿಲ್ಲ. ನನಗ ಅನ್ಸಾಕತೈತಿ ಈ ಊರಾಗ ಮಂದಿನ ಹೋಗಿಸಿ ಮನಿ ಕಟ್ಟ್ಯಾರ, ಮನಿ ಕಟ್ಟಿಸಿ ಮಂದಿನ ಹೋಗಿಸ್ಯಾರ. ಓ ಇವ್ರು, ಓ ಈ ಕಡೆ ಒಬ್ರು ಯಾರ ಮೇಡಮ್ ಅವ್ರ ಬರಾಕತ್ತಾರಲ್ಲ, ಅವ್ರನ್ರಿ ಕೇಳಿದ್ರ ಆತ. ಹಾಕ್ಲಾರೆ ಹೊಡ್ಕೊಂಡ ಬಾ, ಎಮ್ಮೀರೆ ಹೊಡ್ಕೊಂಡ ಬಾ, ಹಳ್ಳದ ದಂಡಿ ಮೆವಿಗೆರೆ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ, ದೌಡ್ ಬಾ ಹುಡುಗಿ ದೌಡ್ ಬಾ. ಹಾಕ್ಲಾರೆ ಹೊಡ್ಕೊಂಡ ಬಾ, ಎಮ್ಮೀರೆ ಹೊಡ್ಕೊಂಡ ಬಾ, ಹಳ್ಳದ ದಂಡಿ ಮೆವಿಗೆರೆ ಬಾ, ದೌಡ್ ಬಾ ದೌಡ್ ಬಾ.
ಹಾಕೊಂಡು ಲಂಗದವಣಿ ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರೆದೆ ಗೆಟ್ಟ ಗಿಣಿ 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 ಗಿಣಿ. ಹಾಕೊಂಡು ಲಂಗದವಣಿ ಅದು ಹೊಂಟರೆ ನಿಮ್ಮ ಬೋಣಿ, ಕೈ ಮಾಡಿ ಕರೆದೆ ಗೆಟ್ಟ ಗಿಣಿ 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 ಹೇ ಗಿಣಿ ಗಿಣಿ.
ಓ ಹೆಣ್ಮಗು ಹೆಣ್ಮಗು ಹೆಣ್ಮಗು
ಇಲ್ಲ, ಗಂಡ್ಮಗ ಗಂಡ್ಮಗ ಗಂಡ್ಮಗ.
ಚಂದುಳ ಚಲವಿ ನನ್ನ ಹುಡುಗಿ, ಹೊಕ್ಕಿಲ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಹಾಕಿದೊಂದು ಚಂದನ ಸ್ಮೈಲಿಗಿ.
ಹೊಡ್ಕೊಳ ನೀನು. ಆಹಾ,
ಚಂದ ಚಂದುಳ ಚಲವಿ ನನ್ನ ಹುಡುಗಿ, ಹೊಕ್ಕಿಲ ಹೈಸ್ಕೂಲ ಸಾಲಿಗಿ, ಕೈಕೊತ ನಿಲ್ಲವ ಹಾದಿಗಿ, ಹಾಕಿದೊಂದು ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಟಕೊಂಡ ನಿಬ್ಬನ ಎತ್ತಿ ನಂಗ ಬರತಿದಳು, ಹಾಕಿ ಕುಣಕತ ಬರತಿದಳು.
ಯಾವಕ್ಕೆ
ಆಕಿನ
ಆಕಿನ
ಬೆಳವಂಕಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬೆಳವಂಕಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ಬಲು ದೂರ.
ಯಾರ್ ನಂಬಕ ನಿನ್ನ? ಆಹಾ, ಆ ನಮ್ಮನೆ ಹಚ್ಕೊಂಡಕ್ಕಿನ ಬಿಟ್ಟು ಇಲ್ಲಿಗೆ ಬರ್ಬೇಕಾದ್ರೆ
ಆ, ಅದಕ್ಕ ಬಂದಿ.
ತಡಿಯಲ್ಲ. ಈಗ ಶಿವ ಅಂತ ಬಂದಿನಿ, ಎಲ್ಲಿ ಎಬ್ಬಸ್ಲಿ? ಏ ತಂಡ ಐತಿ, ತಂಡರಾಗ ಹೆಂಗೆ ಎಬ್ಸಾಕ ಬರ್ತತಿ? ಇನ್ನ ಬೇಕಾದ್ರೆ ಗಪ್ಪನ ಹಿಂಗ್ ಮಾಡ್ಕೊಂಡ್ ಕುಂದ್ರಾಕ ಬರ್ತತಿ, ಹೌದಲ್ಲ? ಯಾಕ ಹುಡ್ಗ ನೋಡಕತ್ತಿ ಬಾಳತಾಯ್ತು ನಗಕತ್ತಿ, ಯಾಕ ಹುಡ್ಗ ನೋಡಕತ್ತಿ ಬಾಳತಾಯ್ತು ನಗಕತ್ತಿ, ಮತ್ತೆ ಕೊಟ್ರೆ ಅದಕ್ಕೂ ಪೆಂಟಸ ಇಲ್ಲ. ನನ್ನ ನೋಡಿ ಸುರಿಸ್ಬೇಡ ಜೊಲ್ಲ, ಮುಚ್ಚುಗೋರ ಬಾಯಾಗಿನ ಹಲ್ಲ. ನನ್ನ ನೋಡಿ ಸುರಿಸ್ಬೇಡ ಜೊಲ್ಲ, ಮುಚ್ಚುಗೋರ ಬಾಯಾಗಿನ ಹಲ್ಲ. ಯಾಕ ಹುಡ್ಗ ನೋಡಕತ್ತಿ ಬಾಳತಾಯ್ತು ನಗಕತ್ತಿ, ಯಾಕ ಹುಡ್ಗ ನೋಡಕತ್ತಿ ಬಾಳತಾಯ್ತು ನಗಕತ್ತಿ, ಮತ್ತೆ ಕೊಟ್ರೆ ಅದಕ್ಕೂ ಪೆಂಟಸ ಇಲ್ಲ. ಹಕ್ಕಿ ಹುಡಕ್ ಹೋಗಿದ್ದೇನೆ ಏ ಅಂತ ಹೇಳಿ ಅಲ್ಲ.
ನೋಡಿಲ್ಲ ಅದು.
ನನ್ನ ನೋಡಿ ಸುರಿಸ್ಬೇಡ ಜೊಲ್ಲ, ಮುಚ್ಚುಗೋರ ಬಾಯಾಗಿನ ಹಲ್ಲ. ನನ್ನ ನೋಡಿ ಸುರಿಸ್ಬೇಡ ಜೊಲ್ಲ, ಮುಚ್ಚುಗೋರ ಬಾಯಾಗಿನ ಹಲ್ಲ ಹಲ್ಲ.
ಆ, ಬಂದ್ ಘಮ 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 ಹೊಲಸು ನರಂಗ್ ಮಾಡ್ಯಾಳ, ಮತ್ತೆ ಮುಚ್ಕೋ ಹೊಲ ಅಂತ.
ಆ ನಮ್ಮನೆ ನಾರಕತ್ನೆಲ್ಲ ನಾನು.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರತವ ಕೂದಲ. ನಾ ಬರತನಂತ ತೆಗೆದಿಟ್ಟಿರತಳ ಇವರ ಮನಿಯ ಬಾಗಿಲ. ಕೆಂಪನ ಹಿನ್ನಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಹಿನ ಚಂದ ನಾರತವ ಕೂದಲ.
ಅಲ್ಲ, ನಿನ್ನ ಪಾಡಿಗೆ ನೀ ಅದಿ, ನನ್ನ ಪಾಡಿಗೆ ನಾ ಅದೀನಿ. ನಿನ್ನ ಈ ದಪ್ಪನ ಮೂಗು ತಂದ ನನ್ನ ಕೂದಲ್ದಾಗ ಯಾವಾಗ ತುರುಕತಿಲ್ಲ ಮಾರಿಗೇಡಿ.
ಅದ್ ನೀ ಏನು ಬಂದಿಲ್ಲ ಹಿಂದಿಂದ ಹಾಸಿ ಆ ನಮೂನಿ ನಾರಕತ್ ಬಿಟ್ಟೈತೆ ಅದು.
ಅಲ್ಲ ಅಂದ್ರನಪ್ಪ, ನಾವು ಕಾಲಿಟ್ಟಲ್ಲ ನಮ್ದೇ ಹವ.
ಅವ ಅಲ್ಲ, ಅಟ್ ನಾಡ್ತೀರಿ ನೀವು ಹೊಲಸು.
ಮತ್ತ ನಾರ್ತಿರ್ಬೇಕಪ್ಪ, ನಿನ್ನಟ್ಟಂತ್ರು ದೇವರನ್ನೇ ನಾರಂಗಿಲ್ಲ ನಾವ. ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ, ಮಬ್ಬು ಹಿಡಿಸಿದೆ ನಿನಗಾಗ, ಮಬ್ಬು ಹಿಡಿಸಿದೆ ನಿನಗಾಗ, ಮುಳುಗಿಸ ಬಿಡದೇನೋ ನೀರಾಗ. ಸಿಗ್ಬಾರ್ದ ಸಿಕ್ಕರ, ಸಿಗ್ಬಾರ್ದ ಸಿಕ್ಕರ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗ ಹಳ್ಳಾದ ದಂಡ್ಯಾಗ.
ಮೇಡಮ್ ಅಲ್ಲೇನ್ ನೋಡ್ತೀರಿ? ಇಲ್ಲಿ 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 ನೋಡ್ರಿ, ಇಲ್ಲಿ ಇಲ್ಲಿ.
ಇಲ್ಲಿ ನೋಡಾಕ ಏನು ಉಳ್ದೈತು ಯಪ್ಪ, ಹಳೆ ಹುಂಚೆ ಹಣ್ಣು ಎಲ್ಲ ತೊಳೆದ ಬಾಟ್ಲ.
ಏ ಭಾಳ ಅಸಹ್ಯ ಮಾಡ್ಬೇಡ ಬಿಡ್ರಿ. ಹಾ ಹೋಲ್ ಬಿಡ್ರಿ, ತಮ್ಮದ ಇದ ಊರನ್ರಿ.
ಹೆಂಗ್ ಕಾಣಿಸ್ತೀನ್ರಿ ನಿಮ್ಮ ಕಣ್ಣಾಗ ನಾನು?
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಯಾವ್ದು ಮೋಸ ಇಲ್ರಿ, ಮುಂದೆ ಕುಂತ್ಕೊಂಡು ರಿಪೇರಿ ಮಾಡ್ತಾರ, ಮುರಿದು ನಿಮ್ಮ ಸಾಮಾನ್ ನಿಮ್ ಕೈಯಾಗ ಕೊಡ್ತಾರ.
ಒಂದು ಮಾತು ತಪ್ಪು ಹೇಳಿದ್ರು ನೋಡಿ, ನಾವು ಗ್ಯಾಸು ಇವೆಲ್ಲಾನು ರಿಪೇರಿ ಮಾಡಿ ಕೊಡೋರ, ಆದ್ರೆ ನಾವು ನಿಮ್ಮ ಸಾಮಾನನ್ನ ಮುರಿದು ಕೊಡೋರಲ್ಲ.
ಯಾವ್ದ್ರಿ? ಹಾ,
ಹೌದು ಮತ್ತ ಈಗ ನಾನ್ ನಿನ್ನ ಕೈಯಾಗ ನಿನ್ನ ಸಾಮಾನ ಮುರಿದು ಕೊಟ್ಟನೆ ಅಂದ್ರ ನಾಲ್ಕು ಮಂದಿಗೆ ಉಪಯೋಗ ಅಂತ ಆಗ್ತಿರ್ತತಿ. ಅವ್ರ ಬಾಯಿಗೆ ಯಾಕೋ ಯಪ್ಪ ನಾನ್ ನಿಂತು ನಿಂತು ಮಣ್ಣು ಹಾಕ್ಲಿ. ಬೇಕಾದ್ರೆ ಹೇಳ್ರಿ, ನಿಮ್ದು ತೂತು ಬಿದ್ದಿದ್ದ ಸಾಮಾನ್ ಇತ್ತಂದ್ರ ಅವನು ಗಪ್ಪನ ವೆಲ್ಡಿಂಗ್ ಮಾಡ್ಕೊಡ್ತೀನಿ. ಹೇಳ್ರಿ, ನಿಮ್ಮ ಯಾವ ಅದಾವನ ತೂತು ಬಿದ್ದಿದ್ದ ಸಾಮಾನ
ಅಂದ್ರೆ ನೀವು ಕರೆಂಟ್ ವೆಲ್ಡಿಂಗ್ ಮಾಡ್ತೀರಿ, ಗ್ಯಾಸ್ ವೆಲ್ಡಿಂಗ್ ಮಾಡ್ತೀರಿ?
ನಿಮಗ್ ಹೆಂಗ್ ಅನುಕೂಲ ಆಗುತ್ತೋ, ಯಾವ್ಯಾವ ನಮೂನಿ ಬೇಕು, ನಿಂದ್ರಿಸಿ ಅಂದ್ರ ನಿಂದ್ರಿಸಿ, ಕುಂದ್ರಿಸಿ ಅಂದ್ರ
ನಾನು ಹಾ ಗಜಮಾನ ರೀ.
ನಮ್ ಡೈರೆಕ್ಟ್ ಗಜ್ಮನೆ.
ಬಂದ ತಕ್ಷಣ ಅಟ್ಟ
ಹಾ ಹಾ ಅಷ್ಟೇ ರೀ.
ಗಜ ಗಜ ಮಾಡಿ ಎದ್ದು ಬಿಡು, ಸುಮ್ಮನೆ ತಲಿ ಕೆಡ್ಸೊಂದ್ ನಾಲ್ಕು ತಾಸ.
ಏನಯ್ಯಪ್ಪ, ಬರೀ ಐದ ನಿಮಿಷದ ಕೆಲಸ ಅದ ಡೈರೆಕ್ಟ್ ಅದ ಒಟ್ಟು ಐದ ನಿಮಿಷದಾಗ ಮುಗಿತದ ಅಂದಂಗ ಅಂದಂಗ.
ಯಾರ್ರಿ ಡೈರೆಕ್ಟ್ ಅಂತ ಹೇಳಿವಿ, ಡೈರೆಕ್ಟ್ ಅದ ನಿಮ್ದು. ಡೈರೆಕ್ಟ್ ಮಾಡ್ರಿ, ಡೈರೆಕ್ಟ್
ನಮ್ ಡೈರೆಕ್ಟ್ ಗಜ್ಮನೆ.
ಎರಡ್ ಸಲ ಹೇಳ್ತೀಯ ನೀನ?
ಮತ್ತ ಅದ ಅದ ರೀ ಮತ್ತೆ ನಮ್ದು.
ಅಲ್ಲ, ಅದು ಕರನ. ನಿನ್ನ ನೋಡಿದ್ರೆ ಗೊತ್ತಾಗತ್ತೆ ನಿನ್ನ ಕಡೆ ಏನೋ ತಾಸ್ ತಾಸ್ ಗಟ್ಲೆ ರಸ ಹೊಂಡಂಗಿಲ್ಲ ಅಂತೇಳಿ.
ಹಾ
ಐದು ನಿಮಿಷದಾಗ ಖಾಲಿ, ಅದು ಕರನ. ಎದ್ದಿದ್ದು ಎಲ್ಲಿವರೆಗೂ ಎದ್ದಿರಕ್ ಸಾಧ್ಯ ರೀ? ಒಂದಲ್ಲ ಒಂದ್ ದಿವ್ಸ ಇಳ್ಳಕ್ಕ ಬೇಕ. ಅಪ್ಪಿ ಅದ ಹುರುಪು ಹುರುಪು ಬಂದಿರಲ್ಲ, ಹುರುಪಿಗೆ ಎದ್ದು ಬಿಟ್ಟಿರಿ.
ಈ ಏನು ಹ್ಞೂ ಹಂಗ ನೋ ಮಾರ.
ಅದವನ ಯಾವಾರ ಸಾಮಾನ
ಹಾ ಮಾತಿಗೆ ಅಂದೆ ರೀ, ನೀವೇನು ಮ್ಯಾ ಭಾಳ ಭಾಳ ಕಲ್ತಿ ಬಿಡುವ.
ನಾನು ಮಾತಿಗೆ ಅಂದಿದ್ದು ಕೇಳ್ತೀರೇನಪ್ಪ?
ಹಾ ಹೋಲ್ ಬಿಡ್ರಿ, ಇದ ಊರನ್ರಿ.
ಓ ಹೌದ್ರ?
ಹಾ ಅದ ಈ ಊರಾಗ ಇವ್ರ ಅದಾರ ಅಂತ
ಯಾರ್ರಿ ಅವ್ರು?
ನಿಮ್ಮ ಹೊಡ್ತಕ್ಕ ನಿಮ್ಮ ಹೊಡ್ತಕ್ಕ ಅವನ ಹೆಸರ ಮಾಡ್ತೀನಿ ನೋಡ್. ಹಾ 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 ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ಅದಾರ ಅಂತಲ್ರಿ.
ಏನ್ರಿ ನೀವು ಅದಾರಲ್ಲ ಅಂತ ಕೇಳ್ತಿರಲ್ರಿ? ಆ ಗೌಡ್ರು ಚಲೋ ಆತು, ನಮ್ಮ ಗೌಡ್ರು.
ಜಯಾಜನಂ ಪಾರ್ವತಿ ಶಿವರ ಮಾದೇ.
ಎಲ್ಲ ಮಾನಿ ನಾಲ್ಕು ಧಾವು ಧಾವು ಧಾವು. ಜೋಗಳ ಸತ್ಯವಾನಿ ನಾಲ್ಕು ಧಾವು ಧಾವು ಧಾವು. ಪರಶುರಾಮ. ಹಾ ಬರಬ್ಬರಿ ನಡಿದ್ ಬಿಡು ಗೋಪ್ಯ, ಹೋಗ್ಬಿಡೋಣ ಅಂತ ಸನಿ ಆಗತ್ತ. ಬಾಳ ದಿವಸ ಆಗೈತೆ ನಾನು ಹೋಗೇ ಇಲ್ಲ. ಅವನೊಂದ್ ಚಡಿಕೆ ಹಿಡ್ಕೊಂಡು ಶುರುನ ಮಾಡೋದ್ ನೋಡ ಹಂಗ.
ಬಿಡಲ, ಥಂಡ ಐತಿ, ಎಲ್ಲಾ ಕಡೆ ಹಿಡ್ಕೊಂಡು ಕುಂತಾವು ತಂತಿ. ಯಾಕ ಮೀಟತಿ ಆ ನಮ್ಮನೆ ಹರ್ಕೊಂಡು ಎಲ್ಲಾರ?
ಆದ್ರೂ ನಸುಕನೆ ಒಂದ್ ತಾಸು ಬೇಕಾಗ್ತೀರಿ ನೀವು ನಮಗ.
ನಮಗಾಗಂಗಿಲ್ಲಪ್ಪ, ಹೆಂಗ ಮುಕ್ಕೊಂಡ್ಬಿಡ್ತೀವಿ ನಾವು ನಸಗ್ನಾಗ.
ಆ, ಇಲ್ಲ ಇಲ್ಲ, ನಮಗೊಂದ್ ತಾಸು ಬೇಕು ನೀವು. ಹೋಲ್ಬಿಡ್ರಿ, ನಮಗೂ ನೀವು ಬೇಕಾಗಿತ್ರಿ.
ಯಾಕಂದ್ರಿ?
ಆ, ನಾವು ಕೆಲಸ ಸಲ ಅಡ್ಡಾಡಕತ್ತೀವಿ. ಆ ನಮಸ್ಕಾರ ಏಳನೇ ನಂಬರ್ ಗೌಡ್ಸರ್ಗೆ.
ಏ ನಿನ್ನ ಹೆಣ ಎತ್ಲಿ, ನಿನ್ನ ಪಕ್ಕ ಬಾರ್ಲ ಬಡಲಿ, ನಿನ್ನ ಸ್ವಾಟ್ಯಾಗ ಲಾಟರ್ ಕಟ್ಟಿ, ನಿನ್ನ ಹೆಚ್ಚಾಗ ಸಜ್ಜೆ ಬಿತ್ತಿ, ನಿನ್ನ ಕುಡಿಯಾಕ ಕುದಿಸಿ ಕುಡ್ಕೋತ ಬರ್ಲಿ, ನಿನ್ನ ನೆತ್ತಿ ಮೇಲೆ ಗ್ಯಾಸ್ ಇಟ್ಟ. ಬಸ್ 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 ಹವಾ ಹಾಕ್ಲಿ.
ಯಾಕ್ರಿ?
ಮತ್ತಿನ್ನೇನಲ್ಲ, ಊರಿಗೆ ಕಾಲಿಟ್ಟ ತಕ್ಷಣ ನನ್ನ ಯಾಕಲಾ ಗೌಡ್ಶ ಏನ್ ಮಾಡ್ತಿ?
ಮತ್ತ ನೀವ ಅಂದ್ರಲ್ರಿ ಆ ಗೌಡ್ರು ನಮ್ಮ ಗೌಡ್ರು
ಏನಂತ? ಅಲ್ಲ, ಗೌಡಪ್ಪನ ಮನ್ಯಾಗ ನಾ ಕೆಲ್ಸಕ್ಕೆ ಅದೀನಿ ಅಂದ್ಮೇಲ ಅವರು ನಮ್ಮವರು ಏನ್ ತಪಾತ?
ಅಂದ್ರ ಗೌಡ್ರ ಮನೆ ಕೆಲಸ ಮಾಡೋರು.
ಹೌದ್ರಿ.
ನಾವ ಚಿಲ್ಲರ್, ನಮ್ಗೆ ಚಿಲ್ಲರ್ ಕಂಪನಿ ರೀ. ಭಾರಿ ಅನುಕೂಲ ಆತ್ ಬಿಡ್ರಿ.
ಯಾಕಂದ್ರಿ
ನಾನು ಆ ಗೌಡ್ರ ಮನ್ಯಾಗ ಕಾರ್ಕೊಂಡ್ ಕೆಲಸ ಮಾಡಕ್ ಬಂದಿನ್ರಿ. ಹಾ ಹಾ
ಈಗ ಮಾಡಾಕ ಬಂದ್ರಿ ಅಂದ್ರ ನಿಮಗ್ ಒಯ್ದು ನಾನು ತುರುಕಬೇಕಲ್ಲಿ.
ಇಡಬೇಕು, ನೀವ್ ಯಾಕೆ ತಿರುಗ್ತೀರಿ? ಬರೇ ತೋರ್ಸಿದ್ರೆ ನಾವು ಹೋಗ್ತೀವಿ.
ನೀವ್ ಯಾಕೆ ಚಿಂತೆ ಮಾಡ್ತೀರಿ? ಇಡಂದ್ರ ಇಡ್ತೀವಿ, ತುರುಕಂದ್ರ ತುರುಕತೀವಿ, ಕಿತ್ತಂದ್ರ ಕಿತ್ತೀವಿ, ಒತ್ತಂದ್ರ ಒತ್ತೀವಿ, ಮೆತ್ತಂದ್ರ ಮೆತ್ತೀವಿ. ಯಾವ ಯಾವ
ಅದೇ ಬಾಗಲ ತೋರ್ಸಿದ್ರೆ ಸಾಕು, ನಾವು ಹೋಗ್ಕೋತೀವ್ರಿ.
ಅಲ್ಲ ಗೊತ್ತೈತಿ, ನೀವು ತೋರಿಸ್ಬಿಟ್ರ ಸೀದಾ ಒಳಗ ಹೊಕ್ಕೊಳವಂತೆ.
ಆ ಅಷ್ಟ ಅಷ್ಟ ಏನು
ಆದ್ರ ಹುಷಾರು, ನಮ್ಮ ಗೌಡಪ್ಪ ಸುದ್ದಿಲ್ಲ, ಹೊಕ್ಕೋಬಾರ್ದ, ಹೊಕ್ಕಂಡಿ ಹೊರಗೆ ಬರೋದ ಮತ್ತೆ ಕಷ್ಟ ಆದಿತ್ತು, ಹುಷಾರ ಮಾಡು.
ಹಾ ಅವೆಲ್ಲ ನಮ್ಗೆ ಗೊತ್ತದವ್ರ ರೂಢಿ.
ಅಯ್ಯಯ್ಯೋ, ನನಗ ಚಿಲ್ರೆ ಅಂತತ್ತಿದು, ನನಕಿಂತ ಥರ್ಡ್ ಕ್ಲಾಸ್ ಚಿಲ್ರೆ ನಾಲಾಯಕ್ ನನ್ನ ಮಗ ಅಂದ್ರೆ ಇಲ್ಲಿ ಬಂದು ನಿಂತೈತಿ. ಅಲ್ಲ, ಕೆಲಸ ಬೇಕಂತ ಹೇಳಿ ನನ್ನ ಕಡೆನೇ ಕೇಳಕತ್ತೈತಿ, ಮತ್ತೆ ಹೇಳ್ತಾನೆ ಏನೋ ದೊಡ್ಡ. ಹೌದು, ಕೆಲಸ ಮಾಡ್ತೀನಿ ಅಂದಲ್ಲ, ಏನೇನ್ ಕೆಲಸ ಮಾಡ?
ಹಾ ನಾ ಮಾಡ್ಲಾರ ಕೆಲಸ ಒಂದು ಉಳುದಿಲ್ರಿ.
ಹ್ಮ್,
ಬೆಕ್ಕದ ಕೆಲಸ ಕೊಡ್ರಿ, ನಾವು ತಾಸ್ನ್ಯಾಗ ಸುದ್ದಾವು.
ಅದು ಕರನ ಒಟ್ಟನಪ್ಪ, ಅದನ್ನ ದಂಡಿದಾರ ಹರ್ದ ಮುಂಡ ಮುಚ್ಚಿ ಹೊಯ್ಕೊಂತ ಹೋಗ್ಬೇಕ ಅಲ್ಲಿಗೆ.
ಹಾ ನಮ್ಮನ್ನ ಯಾರು ಕೆಲ್ಸಕ್ಕೆ ಇಡ್ತಾರ ಒಟ್ರು ಹಂಗ ಅಂತಾರ.
ಹೌದಾ?
ಹಾ ಹಂಗಾರ ನಮ್ದು
ಒಟ್ಟು ಮುಂಡ ಮುಚ್ಚಕ ನಿಂತ್ರ ನಂಗಾತ್ ನೀವು.
ಒಟ್ಟ ದಂಡಿಗೆ ಹೆಚ್ಚಿ ಬಿಡೋರು ನಮ್ಗೆ.
ಹಳೆಗಾಲ ದೂರಿಲ್ಲೋ ಯಪ್ಪ ನಿನ್ನ ಕೈಯಾಗ ಸಿಕ್ಕ.
ಹಾ ಹಾ
ಅಂದಂಗ ನಿಮಗ ಗಾಡಿ ಹೊಡ್ಯಕ್ ಬರುತ್ತಾ?
ಒಂದ್ ಮಾತು ಹೇಳಿ ನಂಗೆ, ಆಡ ಮುಟ್ಲಾರ ತಪ್ಪಲಿಲ್ಲ, ಗಂಡಸರು ಹೊಡಿಲಾರ ಗಾಡಿನೇ ಉಳ್ದಿಲ್ಲ.
ಏನ್ರಿ?
ಯಾವ್ದೈತ್ರಿ ಅದ್ ಗಾಡಿ? ತಂದು ಕೊಡ್ರಿ ಅವನವನ.
ಹ್ಮ್,
ಬಾಗಲ ತೆಗೆದು ಗಾಡ್ಯಾಗ ಕೂತ ಅವನವನ ಕ್ಲಚ್ ಕಾಲಿಟ್ಟು ಗೇರ್ ಹಾಕಿ ರೇಸ್ ಮಾಡಬಾರ್ದು ಮಾಡೀನಿ.
ಬಾಕ್ಲಾನ ತೆಗಿತೇನ್
ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲಿಕ ಪೊಲೀಸ್ ಸ್ಟೇಷನ್ದಾಗ ಇರ್ಬೇಕು. ಹಂಗ ಹಾ
ಯಪ್ಪ ತಂದೆ, ಏನೋ ಮಹಾನುಭಾವ, ಎಲ್ಲಿದ್ಯೋ ಯಪ್ಪ ಇಲ್ಲಿವರೆಗೂ ನೀನು?
ನಮ್ಮೂರಾಗಿದ್ದೆಲ್ಲ.
ಅಲ್ಲ, ನಮ್ಮ ಗಾಡಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ಸಾಕ ಬಂದೆ ಅನ್ಸುತ್ತೆ ಇಲ್ಲಿ.
ಹಾ ಅಂದ್ರ ಗೋವಾಕ್ ಹೋಗ್ಬೇಕಾರ ಅವ್ರ ಸಲಗ ಐದು ಸಾವಿರ ರೂಪಾಯಿ ತೆಗೆದಿಟ್ಟಿರ್ತೀವಿ ನಾವು.
ಓಹ, ಅಂದ್ರ ನೀವು ಆ ನಮೂನಿ ಗಾಡಿ ಹೊಡಿತೀರಿ ಅನ್ನಬಾರ್ದು.
ಏ ರೇಸ್ ಮಾಡಬಾರ ಮಾಡಿ ಅಂದ್ರೆ ಗೋಳ್ ಗುಮ್ಮಟ ಜಿಗಿಸಿದ್ರೆ ಬೇಷ್ ವಿಧಾನಸೌಧ ಮುಂದೆ ನಿಂತಿರ್ಬೇಕು ಗಾಡಿ ನಮ್ದು.
ಅಲ್ಲಿ ಜಿಗಿಸಿದ್ರೆ ಸೀದಾ ಅಲ್ಲಿ ಗೋಟ ಗೋಟ ನಿಂದ್ರ ಸರ ನೀವು.
ಹಾ ಗೋಟ ಹಂಗ
ಬೇಕಾದಾಗಲಿ
ಏ ಆಗ್ಲೇ
ಬೆಂಕಿ ಹತ್ತಲಿ,
ಏ ಒಳ್ಳೆ ಹತ್ತಲಿ.
ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗೊಬ್ಬಿ ಅಂತೈತೆ ಚಿಮ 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 ಹಾರ್ನ ಹೊಡೆಯ ಮನಿ ಪವ ಪವ. ಗುಬ್ಬಿ ಅಂತೈತೆ ಚಿಮ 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 ಹಾರ್ನ ಹೊಡೆಯ ಮನಿ ಪವ ಪವ. ಬೇಕಾದಾಗಲೇ ಬೆಂಕಿ ಹತ್ತಲೆ, ಬೇಕಾದಾಗಲೇ ಬೆಂಕಿ ಹತ್ತಲೆ, ನಿನ್ನ ಸಲುವಾಗಿ ಕೆಟ್ಟೈತಿ ತಲೆ. ಗುಬ್ಬಿ ಅಂತೈತೆ ಚಿಮ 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 ಹಾರ್ನ ಹೊಡೆಯ ಮನಿ ಪವ ಪವ. ಗುಬ್ಬಿ ಅಂತೈತೆ ಚಿಮ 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 ಹಾರ್ನ ಹೊಡೆಯ ಮನಿ ಪವ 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 ಪವ.
ಆರನ ಸತ್ಯನ ಸಾಧು ವರ್ಕ್ ಆಗಂಗಿಲ್ಲ ನಾವು.
ರೀ
ಆ ನಮೂನಿ ಇಸ್ಕಿದ್ರೆ ಹೆಂಗ್ರಿ?
ಮತ್ತ ನಿಮ್ದು ಹರನ್ ಐತಂದ್ರಲ್ಲ, ಯಾ ನಮ್ನಿ ಸೌಂಡ್ ಮಾಡತ್ರಿ ಅದು?
ಹಾ ಹಾ. ಏ ನಾವು ಪಾವ್ ಪಾವ್ ಅನ್ಸುದಿಲ್ರಿಪ್ಪ.
ಮತ್ತ
ಪಾವ್ ಪಾವ್ ಅಣಿಸ ನಾವ್ ಈ ನಮೂನಿ ಸೊರ್ಗೀವಿ. ಏ ಪಾವ್ ಅನ್ಸಿದಕ್ಕೆ ಭಾಳ ಬಡ್ತದವ್ರಿ. ನಾವು ಪಾವ್ ಇಲ್ಲ, ಕಿಕಿಂಕಿ ಅಷ್ಟ,
ಮತ್ತ ಹೆಂಗ
ಕಿಕಿಂಕಿ ಅಷ್ಟ.
ಏನ್ ಬಿಡಿಯಪ್ಪ, ಇದ್ರಾಗ ರಸನ ಹೊಂಡಂಗಿಲ್ಲ.
ಏ
ನಮಗೇನೇ ಇದ್ರು ಹಿಂದಿಟ್ಟು ದೊಡ್ಡದ ಬೊಂಗ ಇದ್ದಂಗ ಇರ್ತೈತಿ, ಮುಂದ್ ಮ್ಯಾತ್ತಗಿರ್ತೈತಿ, ಹೆಚ್ಚಿಕೋತ ಕೂತ್ರ ಯವ್ವ ಪವ್ವ ಪವ್ವ ಪವ್ವ.
ಹಾ ಹಾ ಪಾವು ಪಾವು ಆಮ್ಯಾಗ ಗೆಡ್ಡ ಗ್ಯಾವು ಗ್ಯಾವು ಗ್ಯಾವು.
ಇಲ್ಲಪ್ಪ, ನಮ್ ಬರೀ ಪವ್ ಪವ್ ಅಟ್ಟ ಸಾಕು.
ಹಾ ಪಾವು ಗೆಡ್ಡ ಗ್ಯಾವು ಅಂತವು.
ಒಂದ ಒಂದ್ಸಲ ಅಂತದ್ ಹರನ್ ಇಟ್ಟುಕೊಡ್ರಿ, ನಾನು ಹೆಚ್ಚಕತ್ತೀನಂತ.
ನಾನು ಸೈಕಲ್ ಮ್ಯಾಗ ಮೊದಲು ಅಂತ ಸಿಗ್ತಿದ್ದೆ ನೀವು.
ಹೌದಾ ಯವ್ವ ಯವ್ವ.
ಅಂದ್ರ ಅವಾಗ ಐಸ್ ಕ್ರೀಮ್ ಮಾಡ್ತಿದ್ದೀವಿ ನಾವು. ಹಾರಂದ್ರ ಕಂಡಾಳಿಲ್ಲ ಮರ್ರಿ.
ಹೊಲ್ ಬಿಡ್ರಿ.
ಹಾ ಹಾ
ಮತ್ತ ನಿಮಗ್ ಹೊಲ್ದಾಗ ನೀರ್ ಬಿಡಕ್ ಬರುತ್ತಾ? ಅಯ್ಯಪ್ಪ, ನಾನ್ ನಿಂದ ಕೇಳಿಲ್ವೋ ತಮ್ಮ, ಇಲ್ಲಿ ಬಂದಾರಲ್ಲ ಜೋಕುಮಾರ, ಇವಂದು ಕೇಳಿದ್ದು.
ಏ ಬರೇ ನಾ ಹುಟ್ಟಿ ಹುಟ್ಟಿದ ದಿವ್ಸ ಇದ್ದೆ ನೀ ಭಾಳ ಭಾಳ ಸಲ ಜೋಕುಮಾರ ಜೋಕುಮಾರ ಅಂತಿಲ್ಲ ಅದಕ್ಕೆ.
ಅಯ್ಯೋ ಪ್ರೀತಿ ಶಬ್ದ ಬಿಡಯ್ಯಪ್ಪ, ನೀ ಏನ
ಓ ಭಾರಿ ಏನಾಗತ್ತಪ್ಪ.
ಏನ್ ಅನ್ಬೇಕು ಮತ್ ನಿನಗ? ನೀ ಅಂತ್ರ ದೇವ್ರನ್ನ ಹೇರೋ ಕಣಂಗ್ ಕಾಣವಲ್ಲಿ ನನಗ.
ನಮ್ಮನೇನು ಭಾಳ ಆಸೆ ಮಾಡ. ಹಾ
ಹಾ ಹೆಂಗೀಗ ಏನ ನೀ ಹೆಂಗದಿ ಗೊತ್ತನ?
ಹೊಲ ನೀರು ನೀರು ಬಿಡಕ್ ಬರುತ್ತೆ ಅಂತ ಕೇಳ. ಹಾ
ಆ ಹೊಲ್ದಾಗಿ ಕಟ್ಟಿರ್ತಾರಲ್ಲ ಬೆದ್ರ ಬಾಂಬೆ, ಹಂಗದಿ ನೋಡ, ಅದನ್ನಂದೆ ನೀನು.
ಎದ್ರಗೊಂಬಿ ನಾ ಕಾಟ ಒಳಗೆ ಕಮ್ಮಿ ಇದ್ರು ಸಾಟ ಒಳಗೆ ಭಾಳ ನೇಟ್ ಅದೀನಿ.
ಹಾ ನೀನು ನೋಡಿದ್ರೆ ಎದ್ರಾಗೂ ನೀಟಿದ್ದಂಗೆ ಕಾಣಂಗಿಲ್ಲಪ್ಪ.
ನಮ್ಮ ಸ್ಟೇಟಸ್ ನೋಡೋರ್ಗೆ ಗೊತ್ತಿರಲ್ಲ ನಾವ್ ಹೆಂಗಿರ್ತೀವಿ ಅಂತ, ನಿಮಗೇನು ಗೊತ್ತಾಕೈತಿ?
ಕರ್ಮ ಬಾಯಪ್ಪ, ಅವ್ರದೆಂತ ಕರ್ಮದ ಹಣೆ ಬರ ಅಂತೀನಿ ನಾನು.
ಆ ಹೋಲ್ ಬಿಡು, ಹೊಲ ಐತಂದಿಲ್ಲ.
ಹಾ ಮೂರು ಬಿಟ್ಟಿದ್ವ ಇರ್ಬೇಕು ಅವ್ ನಿನ್ನ ಹತ್ರ.
ಎಷ್ಟ್ ಒಟ್ ನಾನು ಏನು ಅಟ್ಟು ಬರ್ಗೆಟ್ ನನ್ನ ಮಗನ ತಿಳಿದು ಎಣ್ಣೆ ಹೆಂಗ ಏ ಭಾಳ ಆಯ್ತಪ್ಪ
ಹೇಳ ಮತ್ ನೀನ ಅಂದಲ್ಲ ಸಾಟ ಪಾಟ ಅಂತೇಳಿ, ಅದಕ್ಕ ಅನ್ನಕತ್ತೀನಿ.
ಅದು. ನಾವು ನನ್ನ ಬಾಡಿ ಹೇಳಿದೆ ನಿನಗೆ.
ನಾನು ನಿನ್ನ ಬಾಡಿದ ಹೇಳಿದ್ದು.
ಹಾ, ಹೋಲ್ ಬಿಡು. ಹೊಲ ಎಟ್ ಎಕರೆ ಐತಿ?
ಏನಂದಿ?
ಹೊಲ ಎಟ್ ಎಕರೆ ಐತಿ?
ಆಯ್ತು, ಒಂದು ನೂರ ಎಕರೆ.
ನೂರು ಎಕರೆ?
ಹೌದು.
ಅರ್ಧ ತಾಸ್ನ್ಯಾಗ ಕುಲ್ಲ ಅದ.
ಓಯ್, ನಾ ಹೇಳದ್ದು ಒಂದಲ್ಲ, ಒಂದ್ರ ಮುಂದೆ ಎರಡು ಪೂಜೆ.
ಒಂದ್ರ ಮುಂದ?
ಹೌದು.
ಹಾ, ಅದು ಶಂಬರ್ ಎಕರೆ ಇಲ್ಲ, ಅರ್ಧ ತಾಸ್ನ್ಯಾಗ ಕುಲ್ಲ ಅದ.
ನೀ ಏನ್ ನೀರ್ ಬಿಡ್ತೀಯೋ ಮತ್ತೇನಾರ ಒಯ್ದು?
ಅದ ನೀರು ಬಿಡಕ್ಕೆ ಹೇಳಿದೆ. ಆದ್ರೆ ಇನ್ನೊಂದು ಕರೋರ್ ಕಂಡೀಷನ್, ಹೊಲ ಸ್ವಚ್ಛ ಇರ್ಬೇಕು.
ಏನು?
ನಂಗೆ ಕಸ ಕಡ್ಡಿ ಕಲ್ಲ ಮಣ್ಣ ನಡೆಯಂಗಿಲ್ಲ, ಹೊಲ ಸ್ವಚ್ಛ ಇರ್ಬೇಕು.
ಅದು ಕರನ ನಿನ್ನ ಕೈಯಾಗ ಸ್ವಚ್ಛ ಮಾಡಕೊಳ್ಳೋದು ಆಗ್ಬೇಕಲ್ಲ. ಹೊಟ್ಟೆನಪ್ಪ ನಿನಗೆ ಹೊಲ ಸ್ವಚ್ಛ ಮಾಡಿ ರೂಟರ ಹಾಸಿ ಹಂಗ ನುಣ್ಣಗ ಮಿರ್ರಿ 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 ಮಿಂಚ ಆ ನಮನಿ ಮಾಡಿ ಕೊಡ್ಬೇಕಲ್ಲ ಹೊಲನ.
ಹಾ ಹ್ಞೂ
ಹೋಯ್, ಹೊಲ ಸ್ವಚ್ಛ ಇದ್ರ ನೀ ಯಾಕಲ್ಲ, ನಾ ಬೇಕಾದ್ರೆ ನಡು ರಾತ್ರಿಯಾಗ ನೀರು ಬಿಟ್ಟು ಬರ್ತೀನಿ.
ನೋಡ್ರು, ಹತ್ರ ಕೆಲಸ ಆಗಂಗಿಲ್ಲ.
ಯಾಕಂದಿ?
ಯಾಕಂದ್ರೆ ನಿಮ್ಗೆ ಮನ್ಯಾಗ ಕಸ ಮುಸುರಿ ಒಗ್ಯಾನ ಬಾಂಡೆನ ಈಗ ಹಚ್ಚಿರ್ತಾವ. ನೀವು ಗಡ್ಡ ನೋಡ್ಬೇಕು, ಅತ್ತಿ ನೋಡ್ಬೇಕು, ಮಾವು ನೋಡ್ಬೇಕು, ಹುಡುಗರು ಸಾಲಿ ಕಳಿಸ್ಬೇಕು ಅಂತ ಕೆಲಸನ ಒದ್ದಿರ್ತಾವ. ಹೊತ್ತು ಮನಿಗೆ ಹೊಲಕ್ಕೆ ಹೋಗ್ತೀರಿ, ಒಡ್ ಹೊಡೆದು ಬಂದ್ಬಿಡ್ತೀರಿ. ಆದ್ರೆ ನಾವ್ ಹಂಗಲ್ಲ, ನಾವು ಗಡಸ್ರದೊಂದು ಬ್ಯಾರೆನ.
ಹೆಂಗೋ
ಮೊದಲು ಹೋಗೋಣ ಹೊಲ ನೋಡ್ತೀವಿ, ಆಮ್ಯಾಗ ಕಲ್ಲೆಟ್ಟೈತಿ ಮಣ್ಣೆಟ್ಟೈತಿ ನೋಡ್ತೀವಿ, ಆಮ್ಯಾಗ ಒಡ್ಡು ನೋಡ್ತೀವಿ, ಒಡ್ಡು ಒಡ್ಡು ಆ ಒಡ್ಡಿನ ಮ್ಯಾಗ ನಮ್ಮ ಸನಿಕಿ ಡಿಪೆಂಡ್ ಆಗಿರ್ತೈತಿ.
ನಿಮ್ಮನ್ನ ನೋಡಿದ್ರೆ ಗೊತ್ತಾಗತ್ರಿ, ನೀವು ಒಡ್ಡು ನೋಡಿ ಸಲಕಿ ಹಿಡಿಯೋರು.
ಹೌದ್ರಿ, ಮತ್ತ ಹೊಲ ಒಂದ್ ಕಡೆ, ಪಂಪ್ ಸೆಟ್ ಒಂದ್ ಕಡೆ, ನೀರ್ ಒಂದ್ ಕಡೆ, ಪೈಪ್ ಒಂದ್ ಕಡೆ ಅಂದ್ರೆ ಹಂಗೆ ಉಂಟಾವ ಅವು?
ಅದಂಗಾಗತ್ತ.
ಎಲ್ಲ ಅಲ್ಲೇ ಇರ್ಬೇಕು ಅವು.
ಹಾ, ಮಗ್ಗಲ ಮಗ್ಗಲ್ದಾಗ
ಹಾ, ಅರ್ಧ ತಾಸ್ನೆ ಕುಲ್ಲ.
ನಿಮ್ಮ ಪೈಪರ ಹೆಂಗಿರಣ, ನೀವು ನೀರರ ಯಾವ್ಯಾವ ನಮನೆ ಜಿಗಸ್ತಿರಣ್ಣ.
ವಿಚಾರ ಮಾಡ್ರಿ, ವಿಚಾರ ಮಾಡಿ ಥಿಂಕ್ ಮಾಡಿ.
ಟಮಾಟೆ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ಟಮಾಟೆ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ, ತಾಲ್ ಸೆ ತಾಲ್ ಮಿಲಾ, ಓ ತಾಲ್ ಸೆ ತಾಲ್ ಮಿಲಾ, ಟಮಾಟೆ ಕೆಂಪ ಕೆಂಪ ಹೊಡಿಬಾರ ಒಂದು ಪಂಪ, ಟಮಾಟೆ ಕೆಂಪು ಕೆಂಪ ಹೊಡಿಬಾರ ಒಂದು ಪಂಪ.
ಮೋಟ್ರ್ ಒಳಗ್ ಬಿತ್ತದು, ಕೇಬಲ್ ಕಟ್ಟಾತ.
ಏನು ಆ ನಮೂನಿ ಆತನು? ಚಿಂತೆ ಮಾಡಬೇಡ್ರಿ, ನಿಮ್ಮ ಕೆಲಸ ಫಿಕ್ಸ್ ಅನ್ಕೊಂಡ್ಬಿಡ್ರಿ.
ಹೌದ್ರಾ? ಫಿಕ್ಸ್ ರೇ ಅಂದ್ರ ಗೌಡ್ರ ನೀ ಏನ್ ಹೇಳಿದ್ರೆ ಕೇಳ್ತಾರ ನಂಗಾತ.
ವಾ ಅಯ್ಯೋ, ಏನಂತ ಕೇಳ್ತಿರಲ್ರಿ? ಗೌಡಪ್ಪನ ಮನ್ಯಾಗ ಏನ ನಡಿಯಂಗಿದ್ರು ಅದು ನಂದ.
ನಿಮ್ದ?
ಹೌದ್ ಮತ್ತ, ನಾನ್ ನಿಂದ್ರ ಅಂದ್ರೆ ನಿಂದ್ರಬೇಕು, ಕುಂದ್ರ ಅಂದ್ರೆ ಕುಂದ್ರಬೇಕು, ಓಡಂದ್ರ.
ಹೋಗ್ತಿರ್ಬೇಕು ಗೌಡಪ್ಪ.
ಅರೆ ಬೀಜ ಮಾತು ಹೇಳ್ರಿ.
ಹೆಂಗಂದ್ರಿ?
ಹೌದ್ರಿ, ನಿಮ್ಮಂತವ್ರ ಹೊಡೆತಕ್ಕೆ ಸರ್ಕಾರ ಅಂತ ಸರ್ಕಾರದ ಬಗ್ಗೆ ಐತಿ. ಇನ್ನ ಗೌಡ ಪ್ಯಾಲ್ ಯಾಕ? ಹೌದಿಲ್ರಿ? ಬಸ್ನ್ಯಾಗು ಇವ್ರ ಫ್ರೀ, ಎರಡ್ ಸಾವಿರ ರೂಪಾಯಿ ರೊಕ್ಕನು ಇವ್ರಿಗೆ ಫ್ರೀ. ಅಷ್ಟ ಅಲ್ರಿ, ಐದು ಕೆಜಿ ಅಕ್ಕಿ ರೊಕ್ಕನು ಅವ್ರ ಇವ್ರಿಗೆ ಫ್ರೀ. ಅದು ಬಿಡ್ರಿ, ಗಂಡ ಸತ್ತ ರಂಡಿ ಮುಂಡೆ ರೊಕ್ಕನು ಇವ್ರ ಕೋಟಿಗೆ. ಯಾಕೆ ಗಂಡಸರು ಓಟ್ ಹಾಕಿಲ್ಲ ಅವ್ರಿಗೆ? ಯಾಕೆ ನಾವು ಅಡ್ಡಾಡಿ ಪ್ರಚಾರ ಮಾಡಿಲ್ಲ? ನಮಗ್ ಫ್ರೀ ಮಾಡಬೇಡ್ರಿ, ಶರೀರದ ರೇಟ್ ಸ್ವಲ್ಪ ಕಮ್ಮಿ ಮಾಡ್ರಿ.
ಹಾ
ಐದು ವರ್ಷ ಅಲ್ಲಪ್ಪ, ಐವತ್ತು ವರ್ಷ ನಾ ಸಾವುತನ ಕುರ್ಚಿ ಫಿಕ್ಸ್ ನಿಮ್ದ. ಇದಕ್ಕೆ ನಾ ಗ್ಯಾರಂಟಿ ಕೊಡ್ತೀನಿ.
ನೋಡ್ರಿ, ದೇಶೋದ್ಧಾರದ ಕೆಲಸನ ಮಾಡಕ್ ಹೊಂಟಿದ್ದಾರ, ಮಾಡ್ತಾರ ನಿಮ್ಗ ಪ್ರೀನ.
ಹಾ
ಒಂದ್ ಮಾತು ಹೇಳ್ತೀನಿ, ಬರೆದಿಟ್ಕೊಂಡ್ಬಿಡ್ರಿ ರೀ.
ಏನು
ನಿಮ್ಗೆ ಎರಡು ಸಾವಿರ ಅಲ್ಲ, ಸೈಕಲ್ ಸತಕ ಫ್ರೀ ಕೊಡಂಗಿಲ್ಲ ನಿಮಗ್ ಮತ್ಸಡಿಗೆ.
ಹಾ ಹಲೋ ಮೇಡಮ್, ಭಾಳ ಅಸಹ್ಯ ಮಾಡಕ್ ಹೋಗ್ಬೇಡ.
ಓ ಯಾಕೋ?
ನಿಮಗೇನು ಎರಡು ಸಾವಿರ ರೂಪಾಯಿ ಕೊಟ್ಟಾರಲ್ಲ, ಅವು ಯಾರು ಅಂತ ಮಾಡಿ ನಮ್ಮಂತ ನಿಯತ್ತಿನ ಕುಡುಕರು ಅವು.
ಹ್ಮ್ ಯಾರು
ನಿಮಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾರ, ಅಲ್ಲಿ ಬಾಕ್ಸಿಗೆ ದೀಡಿಸಿ ಏರ್ಸ್ಯಾರ.
ಅಂದ್ರು ಕುಡಿತೀರಲ್ಲ?
ಹಾ, ಮತ್ ನಾವೇನ್ರ ಸ್ಟ್ರೈಕ್ ಮಾಡೀವನು?
ಹ್ಮ್
ಸುಮ್ಮನೆ ನಮ್ಮ ಹೆಸ್ರ ಮೇಲೆ ತಿಂತಾವ್ ತಿನ್ಲಿ ಅಂತ ಬಿಟ್ಟಿವಿ ಅಷ್ಟ. ಹಾ, ಒಂದಿನ ಸ್ಟ್ರೈಕ್ ಮಾಡಿಲ್ಲ ನಾವು. ಅದ ಎರಡ್ ಸಾವಿರ ರೂಪಾಯಿ ಬರ್ಲಾಗ್ಯಾವ ಅಂತಂದು ಎಲ್ಲಾ ಸಂಘದವ್ರು ಕೂಡ ರೋಡ್ ಬಂದ್ ಮಾಡಾಕತ್ತೀರಿ ಇಲ್ಲಿ.
ಏನು ಉದಾರ ಮನಸ್ಸು ಯಪ್ಪ ಕುಡುಕರಿಗೆ.
ಹೌದು.
ಚಲೋ. ಹೌದು, ಕೆಲಸ ಸಿಗ್ತಾನೆ ಹೇಳ್ಕೊಡ್ರಿ, ಸೀದಾ ಕರ್ಕೊಂಡು ಹೋಗ್ಬಿಡ್ತೀನಿ ಗೌಡಪ್ಪನ ಮನೆಗೆ.
ಏ ಭಾರಿ ಆತ್, ಅಷ್ಟ್ ಮಾಡಿಬಿಡ್ರಿ. ನಿಮ್ಮ ಫೋಟೋಕ್ಕೂ ಗೂಟ ಬಡದು ಪೂಜೆ ಮಾಡ್ತೀನಿ. ಹಾ, ನಿಮ್ಮ ಫೋಟೋಕ್ಕೂ ಗೂಟ ಬಡದು ಪೂಜೆ ಮಾಡ್ತೀನಿ.
ಪುಣ್ಯ ಫೋಟೋಕ ಗೂಟ ಬಡಿತೀನಿ ಅಂದ ಎಲ್ಲಿ ನನ್ನ ವೈದ ಅಲ್ಲ, ಮಾತಿನ ಮುಂದೆ ಹೇಳದರಿ.
ಹಾ ಹಾ ಹಾ, ಬರ್ರಿ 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 ಕೆಲಸ. ಓ ಭಾರಿ ನೋಡೋರ್ ಬಿಡ್ರಿ ನೀವು. ಹೋಲ್ ಬಿಡ್ರಿ, ಅಂದಾಗ ತಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು
ಗದ್ದನಂಗ್ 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 ದದ್ದಡಂಗ್ ನಂಗಡಂಗ್ ಗದ್ದನಂಗ್ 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 ಗದ್ದ.
ಏನ್ ಮಾಡಕತ್ತಿದ್ರಿ? ತಳ ಕೂತಿ ಏನ್ ಮಾಡಕತ್ತಿದ್ರಿ?
ಇಲ್ಲಿ ಬೋರ್ ಹಾಕಿದ್ರೆ ಎಷ್ಟು ಇಂಚ್ ನೀರ್ ತೆಗಿಬೋದು ಅಂತ ವಿಚಾರ ಮಾಡಿದೆ ನಾನು. ಇಲ್ಲೇ ಹಾ, ಇಲ್ಲಿ ಎರಡೂವರೆ ಐತಿ, ಇಲ್ಲಿ ಹಿಂದೆ ಮೂರುವರೆ ಐತಿ.
ಇಲ್ಲ, ಮತ್ತ್ ಬ್ಯಾರೆ ಎಲ್ಲೂ ಇಲ್ಲ. ಆಗ್ಲೇ ಕಂಡು ಹೊಡೆದ್ ಬಿಟ್ಟಿಯಲ್ಲ ನೀ.
ಏ ಅದ್ರ ಹುಳಾರಿನ.
ಅಯ್ಯೋ ಏನು ಕಷ್ಟ ಪಡಕತ್ರಿ, ಮತ್ ನೀವ್ ಇಷ್ಟು ಕಷ್ಟ ಪಡಕತ್ರಿ ಅಂದ್ರೆ ನಾವು ಒಂದ್ ಸ್ವಲ್ಪ ನಿಮಗೆ ಕರುಣೆ ತೋರಿಸ್ಬೇಕಲ್ಲ.
ಹೋಗ್ರಿ ಹೋಗ್ರಿ,
ಅಲ್ಲೊಂದು ಕಲರ್ ಟಿವಿ ಕುಂದ್ರಿಸ್ಕೊಟ್ಟು ಬಿಡ್ತೇನೆ.
ಇಲ್ಲೇ ರೀ.
ಓ ಇಲ್ಲ, ಡಿಜಿಟಲ್ ಸೌಂಡ್.
ಹಾ
ಅವನವನು ಬೆಳ್ಳ ಬೆಳ್ತಾನ, ನೀರು ನೋಡವಂತಿ, ಟಿವಿನೂ ನೋಡವಂತಿ.
ಹೌದ್ರಾ?
ಆದ್ರೆ
ಬ್ಲೂಟೂತ್ ಕನೆಕ್ಟ್ ಐತಿಲ್ರಿ ಅದಕ್ಕೆ?
ಏನೋ ಊರಿಗೆ ಹೊಸಬ್ರದ್ರೆ ಅಂತ ಸಲಿಗೆ ಕೊಟ್ಟು ಮಾತಾಡಿದ್ರೆ ಯಾಕ ಉಪದ್ಯಾತನ ಬಹಳ ಆತಲ್ಲ.
ಮತ್ತೇನ್ರಿ ಹೆಸರು ಕೇಳ ನಾನು ಎಲ್ಲ ತೋರ್ಸಕತ್ತೀರಿ
ಅದು ನಮ್ ಇಟ್ಟೈಲಪ್ಪ,
ಏನ್ರಿ?
ಇಟ್ಟೈಲಪ್ಪ.
ಹಾ ಬೇಡವಾ, ಸುಮ್ ಹೆಸರಿಲ್ಲ ಸಾಕಷ್ಟ.
ನನ್ನ ಹೆಸರು ಗೌರಿ ಅಂತ.
Wow, sweet name.
ನಮ್ಮವ್ವಪ್ಪ ಸೂಟ್ ಮಾಡೋ ಹೆಸರಿಟ್ಟಿದ್ರಿ.
ಏನ್ ಏನ್ ಮಾಡ್ತಿದ್ರಿ?
ಮಂಡಗೆಣಸಿನ ಹೋಳಿಗೆ.
ಯವ್ವ, ಅದಕ್ಕೆ ಇದ್ರ ಮೂಗು ಮಂಡ ಐತಿ.
ನನ್ನ ಮುಗಿನ ಮೇಲೆ ಯಾಕಯ್ಯಪ್ಪ ನಿನ್ನ ಕಣ್ಣ?
ಏ ಏ ನಂದು ನಿಮ್ ಹಿಂದೆ ಐತಲ್ರಿ.
ಮತ್ ನಿನ್ನ ಹೆಸರ ಹೇಳಲಿಲ್ಲ. ಹಿಂದೆ ಆಯ್ತು, ಅವಾಗ ಹೇಳಿದ್ರೆ ಹಿಡ್ಕೊಂಡ್ಬಿಡ್ತಿದ್ದಲ್ಲ ಅವ್ನವ್ನು ಎಲ್ಲ.
ಹಲೋ ಹಲೋ ಮೇಡಮ್, ಹಿಂದೆ ಮುಂದೆ ಇರಕದೇನು ಬಾಕ್ಸ್ ಮಾಡಿ ನಾವು.
ನೀವು ಅಂದ್ರಿಲ್ಲ.
ಅಲ್ಲ, ಈಗ ನಿಮ್ಮ ಹೆಸರು ಏನು?
ಗೌರಿ.
ನನ್ನ ಹೆಸರು ಈಶಾ. ಗೌರಿ ಪ್ಲಸ್ ಈಶಾ ಏನಾಗತ್ತ? ಹಾ ನೋಡ್, ನಂದೆಟ್ಟು ದೈವ ನೋಡು, ಅವ್ರು ನನ್ನ ಹೆಸರು ಹೇಳಕ್ಕ ಬಂದ್ ಕುಂತಾರೆ.
ನಿಮ್ಮ ದೈವದ ಬಾಗಿಲು ಇವತ್ತು ಥರ್ದಂಗ ಆತು ನೋಡ್ರಿ.
ಹಾ
ಬಾಳ ಚಂದ ಐತ್ ನೋಡ್ರಿ ಹೆಸರು.
ಹಾ
ಆ ದೇವ್ರ ಎಷ್ಟು ಶಾಣೆ ಅದ ನೋಡ್ರಿ. ಒಂದ್ರೊಳಗ ಒಂದ್ ಹೆಂಗ ಸಿಗಿಸಿ ಸಿಗಿಸಿ ಇಟ್ಟಾನ ಅಂತ ಹೇಳಿ ನೀವೇನ ಹೇಳ್ರಿ. ಸಿಗಿಸೋದ್ರೊಳಗ ಆ ದೇವ್ರು ಎತ್ತಿದ ಕೈ.
ಬರ ಬರ್ರಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ.
ಏ ಹುಡುಗ ಎಲ್ಲಿ ಸಿಗತಿ,
ಇಲ್ಲ ಇಲ್ಲ ಇಲ್ಲ.
ನಿನ್ನ ಜೊತೆ ಮಾತಾಡೋದೈತಿ.
ಬರ್ರಿ ಬರ್ರಿ.
ಏ ಹುಡುಗ ಎಲ್ಲಿ ಸಿಗತಿ,
ಇಲ್ಲ ರೀ.
ನಿನ್ನ ಜೊತೆ ಸ್ವಲ್ಪ ಮಾತಾಡೋದೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗೈತಿ.
ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ. ನಿಜ ಹೇಳಾತೀನಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ.
ಹೇಳ.
ನಿಜ ಹೇಳಾತೀನಿ ಗೆಳೆಯ, ಕಿವಿಗೊಟ್ಟ ಕೇಳ ಗೆಳೆಯ. ಪವಿತ್ರ ನಮ್ಮ ಪ್ರೀತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೊತೆ ಮಾತಾಡೋದೈತಿ.
ನಡ್ರಿ ಹೋಗೋಣ.
ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗಿರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆಣ್ಣದಿ ಅನ್ನೋದು ಡೌಟ.
ಅರೆ ಗಿಚ್ಚ ಗಿಲಿಗಿಲಿ.
ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸತೈತೆ ನೀ ಹೆಣ್ಣದಿ ಅನ್ನೋದು ಡೌಟ, ಎಲ್ಲ ಗೊತ್ತಾಗಿ ಅನಸತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ನೀ ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸತೈತೆ ನೀ ಹೆಣ್ಣದಿ ಅನ್ನೋದು ಡೌಟ, ಎಲ್ಲ ಗೊತ್ತಾಗಿ ಅನಸತೈತೆ ನೀ ಹೆಣ್ಣದಿ ಅನ್ನೋದು ಡೌಟ. ಹಾವೇರಿ ಹುಡುಗಿ ನೀ ಬಾರಿ, ಅದು ಬರ್ತಿದ್ದಿ ಹಿಂದಿಂದ ಹಾರಿ, ಸಿಕ್ಕಂಗ ಅನ್ಕೊಂಡಿದ್ದೆ ತೊಟ್ಟಿ ಬಿದ್ದಂತೆ ತುಪ್ಪದಾಗ ಜಾರಿ. ನೀ ಹತ್ತಿ ಗಾಡಿ ಮಾರಿ ಹೊಸಾದ ತಂದನಿ ಬಾರಿ, ಯಾರನ್ನ ಕರ್ಕೊಂಡ ತಿರುಗಲಿ ದೂರ ಆಗಿಯ ಬೆಂಗಳೂರ ದಾರಿ. ಕಟ್ಟದ ಗೊಂಬೆ ಅಂತ ಗಾಡಿ ಸಗತಿಯಲ್ಲಿ ಕೊಟ್ಟು ಬಲ್ಲಿಲ್ಲ ನಿನ್ನ ಪೂನ, ಗಂಡನ ಮನಿಯಾಗ ನಿನ್ನ ನೆನಪ ಬಂದಾಗ ಒಮ್ಮ್ಯಾರ ಹಚ್ಚಿ ನೋಡ ಪೋನ. ನಗತಾರ ಊರ ಮಂದಿ ತಿರುಗುವುದ ನೋಡಿ ಸಂಧಿ ಸಂಧಿ, ನಗತಾರ ಊರಾನ ಮಂದಿ ತಿರುಗುವುದ ನೋಡಿ ಸಂಧಿ ಸಂಧಿ. ಮದುವೆ ಆಗಿನ ಹುರುಪಿನ್ಯಾಗ ಹಚ್ಕೊಂಡ ಹೊಂತೆಲ್ಲ ಮೇಲಿ, ಮದುವೆ ಆಗುವ ಹುರುಪಿನ್ಯಾಗ ಹಚ್ಕೊಂಡ್ರೆ ಹೊಂತೆಲ್ಲ ಮೇಲಿ. ಇಟ್ಟೆಲ್ಲ ಮನಗಂಡ ಗೂಟ ಕಟ್ಟಿದಿ ಪ್ರೀತಿಗೆ ರೇಟ, ಇಟ್ಟೆಲ್ಲ ಮನಗಂಡ ಗೂಟ ನೀ ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸತೈತೆ ನೀ ಹೆಣ್ಣದಿ ಅನ್ನೋದ ಡೌಟ, ಎಲ್ಲ ಗೊತ್ತಾಗಿ ಅನಸತೈತೆ ನೀ ಹೆಣ್ಣದಿ ಅನ್ನೋದ ಡೌಟ.
ನೀನಾಗೆ ಮಾಡಿದ ಮೋಸ ಮಾಡ್ಕೊಂಡೆ ಬಹಳ ಕೆಟ್ಟ ಗಾಡಿಯ ದೂರ ನೀ ಎಬ್ಬಿಸಿದಿ ಬಿಡ್ಸಾಗ ನಮ್ಮೂರ ತ್ರಾಸ. ತಪ್ಪಿದ್ದೆ ಜೀವನ ರೂಸ ಹಿಡಿದೆಲ್ಲ ನೀ ಹೊಲಸ. ನಿನ್ನ ಸಲುವಾಗಿ ಅದೆಲ್ಲ ನನ್ನ ನಂಬದ ಬದುಕೀಸ. ಕೊಟ್ಟ ಹೊತ್ತದ್ರಾಗ ತಿರತೇನ ಮರನಲ್ಲ ದುಃಖ ಕೇಳವ್ರ ಯಾರ. ಕೊಂತ ಕೇಳದೆ ಲೈಲ ದುಃಖದ ಜೀವ ಹಚ್ಚೆಲ್ಲ ಮನಗಂಡ ಕೂಟ ಇಟ್ಟಿದೆ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸತೈತೆ ನೀ ಹೆಣ್ಣದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನಸತೈತೆ ಹೆಣ್ಣದಿ ಅನ್ನೋದ ಡೌಟ. ಲಾ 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 ಲಾ.
ಭಾರಿ ಆತ್ ಬಿಡ್ರಿ. ಅಂದಂಗ ಗೌಡ್ರ ಮನಿಗೆ ಹೆಂಗ್ ಹೋಗ್ಬೇಕ್ರಿ?
ಅಯ್ಯೋ ಗೌಡಪ್ಪನ ಮನೆ ಇನ್ನೂ ಹೇಳಿಲ್ರೇ ನಾನು.
ಏನೇ ಇಲ್ರಿ, ಬರ್ರಿ.
ಒಂದ್ ಕೆಲಸ ಮಾಡ್ರಿ, ಇಲ್ಲಿಂತ್ರ ಸೀದಾ ಹೋಗ್ರಿ.
ಏನು ಸೀದಾ ರೀ.
ಎಡ ಏ ಮನುಷ್ಯರ್ದ ದನಗಿನ ಅದಿರ ನೀವು. ಯಾವ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ.
ಏ ಬ್ಯಾ ಬ್ಯಾಡ್ ಬಿಡ್ರಿ, ನಾನು ನಮ್ಮ ಊರಿಗೆ ಹೋಗ್ತೀನಿ. ಮತ್ತೇನ್ರಿ ಎಟ್ರೆ ಹೊಳ್ಳಾಡ್ದಂತವು.
ಹೊಳ್ಳಾಡ್ದಾಗ ಗೌಡಪ್ಪನ ಮನೆ ಸಿಗತ್ರಿ.
ಓ, ಆಟ ಸಂದ್ರ ಕಟ್ಸ್ಯಾರೇನ್ರಿ ಅವ್ರು?
ಕೇಳ್ತಿರನು
ಮತ್ ನೀವ್ ಯಾವ ಬರ್ತೀರಿ?
ನೀವು ಮುಂದೆ ಮನೆ ಮುಟ್ಟೋದ್ರಾಗ ನಾ ಹಿಂದೆ ಹಿಂಡ್ಕೊಂಡು ಬಂದ ಬಿಡ್.
ಮುಟ್ಟದ್ರಾಗ ಏನ್ರಿ ಏನ್?
ಹಾಲ್ರಿ ಹಾಲ್.
ಓ, ಇದು ಹಾಲಿನ ಡಿಪಾರ್ಟ್ಮೆಂಟ್.
ಹ್ಮ್.
ಆಯ್ತಾಯ್ತು, ಹಾಲು ಹಿಡ್ಕೊಂಡ್ ಬರ್ರಿ, ನಾ ಅದು ಕೆಪ್ಪಾಕ್ತೀನಿ.
ನೀವ ಏಯ್ ಏ ಯವ್ವ, ಇದ್ರ ಹೆಣ ಎತ್ತಲಿ ಅಲ್ಲ. ಶಿವಾತ್ ಇವತ್ತರ ಊರಿಗೆ ಕೇಳ ಬಂದೈತಿ, ಕೆಲಸ ಕೇಳ್ಕೊಂಡು ನನ್ನ ತನ್ನ ಬಂದೈತಿ. ಆಗ್ಲೇ ಬಂದ ತಕ್ಷಣ ಹಾಲಿಗೆ ಹೆಪ್ಪ ಹಾಕಾಕತ್ತಾನ. ಹೋಗ್ ಮಗ್ನ, ಎಲ್ಲಿ ಹೋಗ್ತಿ? ನಿನಗ ಕೂಳು ಬೇಸ್ ಹಾಕಕ್ಕೆ ನಾನು.